ಈಗಾಗಲೇ ಲೋಕಸಭಾ ಚುನಾವಣೆ ಕಣರಂಗೇರಿದ್ದು, ತುಮಕೂರು ಜಿಲ್ಲೆಯ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿರುವ Congress ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ಕೆಪಿಸಿಸಿ ಘಟಕದ ವತಿಯಿಂದ 33 ಮಂದಿಗೆ ನಾನಾ ವಿಭಾಗಗಳಲ್ಲಿ ಕಾರ್ಯನಿರ್ವಹಿಸಲು ನೇಮಕ ಪತ್ರವನ್ನು ವಿತರಿಸಿ ಮಾತನಾಡಿದ ನಿಕಟಪೂರ್ವ ಶಾಸಕರಾದ ಗೌರಿಶಂಕರ್ ಅವರು, ಈಗಾಗಲೇ ಕ್ಷೇತ್ರದಲ್ಲಿ BJP ಹಾಗೂ JDS ತೊರೆದು ಸಾವಿರಾರು ಕಾರ್ಯಕರ್ತರು Congress ಸೇರ್ಪಡೆಗೊಂಡಿದ್ದು, ಈಗ ನೇಮಕಗೊಂಡಿರುವ ಮುಖಂಡರುಗಳು ಕಾರ್ಯಕರ್ತರುಗಳಿಗೆ ನಿಮ್ಮ ವಿಭಾಗಗಳಲ್ಲಿ ಬರುವ ಕಾರ್ಯಕ್ರಮಗಳು ಜನರಿಗೆ ತಲುಪಿಸುವಂತಾಗಬೇಕು ಹಾಗೂ ಲೋಕಸಭಾ ಚುನಾವಣೆಗೆ ಗ್ರಾಮಾಂತರ ಕ್ಷೇತ್ರದಿಂದ ಅತಿ ಹೆಚ್ಚು ಮತವನ್ನು Congress ಪಕ್ಷಕ್ಕೆ ಹಾಕಿಸಿ ನಮ್ಮ ಸಾಮರ್ಥ್ಯವನ್ನು ಜಿಲ್ಲೆಗೆ ತೋರಿಸಬೇಕು ಹಾಗೂ ಈ ಸ್ಥಾನಮಾನ ಸಿಗುವಲ್ಲಿ ಪ್ರಮುಖರಾದ DK Shivkumar ಅವರನ್ನು ಹಾಗೂ ಗೃಹ ಸಚಿವರಾದ ಪರಮೇಶ್ವರ್ ಅವರನ್ನು ಸ್ಮರಿಸಿಕೊಂಡರು.
ಲೇಪಾಕ್ಷಿ ಚಿಕ್ಕಮ್ಮಯ್ಯನ.
ಇದು ಸೀನು ಬ್ಲಾಕ್ 1 ಬ್ಲಾಕ್ 2 ಈ ಸದಸ್ಯರು ನಮ್ಮ ಗರಿಯಾಳಿ ಗ್ರಾಮ ಪಂಚಾಯತಿ ಅವರು ಇತಿಹಾಸದಲ್ಲೇ JDS ಸುಮಾರು 40-45 ವರ್ಷಗಳಿಂದ JDS ಕೆಲಸ ಮಾಡಿದಂಥವ್ರು. ಅವರ ತಂದೆಯವರು ತಿಮ್ಮೇಗೌಡರು, ಅವರು ಮತ್ತು ಇವತ್ತು ಅವ್ರ ತಂದೆಯವರು ಮಗ ಆಗ್ಬೋದು ವಿನೋದ್, ಈಗ ಹಾಲಿ ಗ್ರಾಮ ಪಂಚಾಯತಿ ಮೆಂಬರು. ಈಗ ನಮ್ಮ ಸಮ್ಮುಖದಲ್ಲಿ JDSನ ಬಿಟ್ಟು Congress ಸೇರ್ಪಡೆಯಾಗಿ ಇವತ್ತು ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಈ ಬ್ಲಾಕ್ 1 ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿರುವಂಥದ್ದು. ಅವರ ಆಯ್ಕೆಗಳನ್ನ ಇವರೆಲ್ಲ ಆಯ್ಕೆಗಳನ್ನ ಮಾಡಿರುವಂಥದ್ದು ಸನ್ಮಾನ್ಯ KPCC ಅಧ್ಯಕ್ಷರಾದ ಸನ್ಮಾನ್ಯ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivkumar ಸಾಹೇಬರು ಆಯ್ಕೆ ಮಾಡ್ತಾರೆ. ನಿಮ್ಗೆಲ್ಲರೂ ತಯಾರು ಮಾಡಿ ಚುನಾವಣೆ ತಂತ್ರಗಾರಿಕೆ ರೆಡಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ನಿಮ್ಮ TV ಮಾಧ್ಯಮದ ಮೂಲಕ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಅಧ್ಯಕ್ಷಗಳಿಗೆ, ಎಲ್ಲ ಘಟಕದ ಅಧ್ಯಕ್ಷಗಳಿಗೆ, ವಿಶೇಷವಾಗಿ ನಮ್ಮ ತಾಲೂಕಿನ Congress ಪರವಾಗಿ, ಜಿಲ್ಲಾ Congress ಪರವಾಗಿ, ಸನ್ಮಾನ್ಯ DK Shivkumar ಸಾಹೇಬರ ಪರವಾಗಿ ಅವರಿಗೆ ಅಭಿನಂದನೆ, ಧನ್ಯವಾದಗಳು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇದೇ ನಿಟ್ಟಿನಲ್ಲಿ ಇವತ್ತು ಪ್ರಮುಖವಾಗಿ ಮಾಜಿ ಅಧ್ಯಕ್ಷರು, ನಮ್ಮ ನೆಲ ಗ್ರಾಮ ಪಂಚಾಯತ್ ಸೀನಿಯರ್ ಲೀಡರು, ಮತ್ತು ಅದೇ ರೀತಿ ನಮ್ಮ ಮಾಜಿ ಮೆಂಬರು, ಮತ್ತು ಇವರೆಲ್ಲ ಕೂಡ ಇಲ್ಲಿ ರಾಮಾಂಜನೇಯ ಆಗ್ಬೋದು ಇವರು, ಮತ್ತು ಹರೀಶ್ ಅವರು ನಮ್ಮ ಡಾಕ್ಟರ್ ಸೆಲ್ ಅಧ್ಯಕ್ಷರು, ವಿಶೇಷವಾಗಿ ಇವರೆಲ್ಲರೂ ಕೂಡ ನನ್ನ ಜೊತೆ JDS ಇದ್ದಂಥವ್ರು ಕೂಡ ನನ್ನ ಜೊತೆ Congress ಸೇರ್ಪಡೆ ಆಗಿರ್ತಾರೆ. ಈಗ ಹೆಸರು ಬಾಲಕೃಷ್ಣ, ಈಗ ಹಾಲಿ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು, ಅವರು ಕೂಡ JDS ಬಿಟ್ಟು ನನ್ನ ಜೊತೆ Congress ಬರ್ತಾ ಇರುವಂಥದ್ದು. ಇಡೀ ಟೀಮೇ ಅಧ್ಯಕ್ಷ ಸಮೇತ ಉಪಾಧ್ಯಕ್ಷ ಸಮೇತ ನಲ್ಲ ಗ್ರಾಮ ಪಂಚಾಯತಿ ಎಲ್ಲ ಪ್ರಮುಖ ನಾಯಕರು, ಸನ್ಮಾನ್ಯ ನಮ್ಮ ಸಿದ್ಲಿಂಗಣ್ಣ ಅವರು ಮೇನ್ ಲೀಡ್ರಲ್ಲಿ, ಸೀನಿಯರ್ ಲೀಡರ್, ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಇವತ್ತು Congress ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಶಕ್ತಿ ಇನ್ನೂ ಶುರು ಆಗ್ತಾ ಐತೆ. ಶುರು ಆದ್ಮೇಲೆ ಇನ್ನೂ ಹಲವಾರು ಗ್ರಾಮ ಪಂಚಾಯತಿಗಳಲ್ಲಿ ಹಳ್ಳಿ ಹಳ್ಳಿಗೆ ಹೋದಾಗ ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಪಕ್ಷ ಸೇರ್ಪಡೆ ಆಗಕ್ಕೆ ರೆಡಿ ಇದ್ದಾರೆ. ಸೊ ಅವನ್ನೆಲ್ಲ ಕೂಡ ಪಕ್ಷಕ್ಕೆ ಕರ್ಸ್ಕೊಂಡು ಪಕ್ಷನ ಕಟ್ಟಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ.